ರಾಜ್ಯ ಸರ್ಕಾರದಲ್ಲಿ ಸಿಎಂ ಮತ್ತು ಡಿಸಿಎಂ ಮ್ಯೂಸಿಕಲ್ ಚೇರ್ ಆಟ ಆಡ್ತಿದ್ದಾರೆ. ಸಿದ್ದರಾಮಯ್ಯರವರನ್ನೇ ಸಿಎಂ ಅಂತ ಅನ್ಕೊಂಡಿದ್ವಿ, ರಾಜ್ಯದಲ್ಲಿ ಸೂಪರ್ ಸಿಎಂ ಇದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಜೆಡಿಎಸ್ ಪಕ್ಷದ ಸಂಘಟನೆಗಾಗಿ ರಾಜ್ಯ ಪ್ರವಾಸದಲ್ಲಿರುವ ನಿಖಿಲ್ ಕುಮಾರಸ್ವಾಮಿ ಬೃಹತ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಒಬ್ಬರು ಸಿಎಂ ಕುರ್ಚಿ ಉಳಿಸ್ಕೊಳ್ಬೇಕು, ಡಿಸಿಎಂಗೆ ಸಿಎಂ ಕುರ್ಚಿ ಬೇಕು, ಮತ್ತೊಬ್ಬರಿಗೆ ಅಧ್ಯಕ್ಷರ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ವ್ಯಂಗ್ಯವಾಡಿದರು. ಜೆಡಿಎಸ್ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಶಾಸಕರು ತಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗಬೇಕಂದ್ರೆ ಸುರ್ಜೇವಾಲಾ ಹತ್ರ ಹೋಗಬೇಕಾಗಿದೆ. ರಾಜ್ಯ ಸರ್ಕಾರದಲ್ಲಿ ಒಬ್ಬರಿಗೆ ಸಿಎಂ ಕುರ್ಚಿ ಉಳಿಸ್ಕೊಳ್ಬೇಕು ಅಂತ, ಇನ್ನೊಬ್ಬರಿಗೆ ಡಿಸಿಎಂ ಸ್ಥಾನದಿಂದ ಸಿಎಂ ಆಗಬೇಕಂತ ಹಂಬಲ ಇದೆ, ಮತ್ತೊಬ್ಬರಿಗೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇವರನ್ನ ಖಾಲಿ ಮಾಡಿಸಿ ತಾವು ಕುಳಿತುಕೊಳ್ಳುವ ಪ್ಲಾನ್ ಮಾಡ್ತಿದ್ದಾರೆ ಅಂತ ವ್ಯಂಗ್ಯವಾಡಿದರು. ಸಿದ್ದರಾಮಯ್ಯರವರು ರಾಜ್ಯದ ಮುಖ್ಯಮಂತ್ರಿ ಅಂತ ಇಲ್ಲಿಯವರೆಗೆ ನಾವು ಅಂದ್ಕೊಂಡಿದ್ವು, ಆದರೆ ರಾಜ್ಯದಲ್ಲಿ ಸೂಪರ್ ಸಿಎಂ ಬಗ್ಗೆ ಈಗ ಜನ ಚರ್ಚೆ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸ್ಥಾನ ಯಾರಿಗೆ ಕೊಟ್ಟಿದ್ದೇವೆ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ ಅಂತ ಅವರು ಹೇಳಿದರು.
ಇದ್ದೆ. ಇಲ್ಲೇನಾದರೂ ಅನಿರೀಕ್ಷಿತವಾದಂಥ ಘಟನೆಗಳು, ಅಪಘಾತಗಳು ಆದಂಥ ಸಂದರ್ಭದಲ್ಲಿ ಅಥವಾ ಯಾವುದೋ ಹಾರ್ಟಿನ ಸಮಸ್ಯೆನೋ ಅಥವಾ ಕ್ಯಾನ್ಸರ್ ರೋಗಕ್ಕೆ ಒಳಗಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಎದುರು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಅಂತಕ್ಕಂಥ ಹೋರಾಟ ಬಹುಶಃ ಬಹು ದಿನಗಳ ಬೇಡಿಕೆ ಇವತ್ತು ನಿರಂತರವಾಗಿ ನೀವು ಸರ್ಕಾರದ ಎದುರುಗಡೆ ಇಟ್ಟಿದ್ದೀರಿ. ಆದರೆ ಇಲ್ಲಿವರೆಗೂ ಸರ್ಕಾರ ಅದರ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ವಹಿಸಿಲ್ಲ, ಚಿಂತನೆಯನ್ನು ಮಾಡಿಲ್ಲ. ಕನಿಷ್ಠ ಪಕ್ಷ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ನಿರ್ಧಾರವನ್ನು ತಗೊಳ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸನೂ ಕೂಡ ಇವತ್ತು ಜಿಲ್ಲೆಯ ತಾಲೂಕಿನ ಜನತೆ ಪರವಾಗಿ ಮೂಡಿಸ್ಲಿಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ. ನಿಮ್ಮಲ್ಲಿ ಒಂದು ಸ್ವಾಭಿಮಾನ ಇದೆ, ನಿಮ್ಮಲ್ಲಿ ದುಡಿದು ತಿನ್ನಬೇಕು ಅಂತಕ್ಕಂಥ ಒಂದು ಛಲ ಇದೆ. ಆದರೆ ದುರದೃಷ್ಟಕರ ವಿಪರ್ಯಾಸ ಇವತ್ತು ಮೀನುಗಾರರಿಗೆ ಸೂಕ್ತವಾದಂಥ ವ್ಯವಸ್ಥೆಗಳು ಅಂದರೆ ಕೋಲ್ಡ್ ಸ್ಟೋರೇಜಿನ ವ್ಯವಸ್ಥೆಗಳು ತಾಲೂಕಿನಲ್ಲಿ ಮೀನುಗಾರರಿಗೆ ಈ ಸರ್ಕಾರ ಕಲ್ಪಿಸ್ಕೊಟ್ಟಿದ್ದೇ. ಆದರೆ ಇವತ್ತೇನು 5 ಗ್ಯಾರಂಟಿಗಳು ಕೊಡ್ತೇವೆ, 2000 ರೂಪಾಯಿ ಕೊಡ್ತೇವೆ, ಮತ್ತೊಂದು ಕೊಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಕಾಂಗ್ರೆಸ್ನ ಆಡಳಿತ ಇವತ್ತು ಚರ್ಚೆಯನ್ನು ಏನು ಮಾಡ್ತಾರೆ. ಇವತ್ತು ಇಲ್ಲಿರ್ತಕ್ಕಂಥ ಕುಮಟಾ ತಾಲೂಕಿನ ಮೀನುಗಾರರು ಅತ್ಯಂತ ಸ್ವಾಭಿಮಾನಿಗಳು. ನಿಮಗೆ ಒಂದು ಸ್ವಾಭಿಮಾನದ ಬದುಕನ್ನ ಕಂಡುಕೊಡ್ಬೇಕಾಗ್ತದೆ. ನೀವು ಯಾವುದು ಕೂಡ ಗ್ಯಾರಂಟಿಗಳನ್ನು ನಂಬ್ಕೊಂಡು ಇವತ್ತು ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ತಾಲೂಕಿನ ಜನತೆ ಅಲ್ಲ. ನಿಮಗೆ ಕೊಡಬೇಕಾಗಿರ್ತಕ್ಕಂಥದ್ದು ಶಾಶ್ವತವಾದಂಥ ಪರಿಹಾರ. ಶಾಶ್ವತವಾದಂಥ ಪರಿಹಾರ ಮೀನುಗಾರರಿಗೆ ಕೊಡಬೇಕು ಅಂತಕ್ಕಂಥದ್ದಾದ್ರೆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆಯನ್ನ ಈ ಕೂಡಲೇ ಸರ್ಕಾರ ಇದನ್ನ ವ್ಯವಸ್ಥಿತವಾಗಿ ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ ಏನಾದರೂ ಒಂದು ಸರಿಪಡಿಸ್ಕೊಡ್ತಕ್ಕಂಥ ಕೆಲಸ ಮಾಡಬಹುದಾ ಅಂತಕ್ಕಂಥದ್ದು ಬಹುಶಃ ತಮ್ಮ ಮನಸ್ಸುಗಳಲ್ಲಿದೆ. ಆದರೆ ಬಹುಶಃ ಇಂಥ ಒಂದು ಕೆಟ್ಟ ಸರ್ಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಕಪ್ಚುಕ್ಕಿಯಾಗಿ ಉಳುಕ್ತಕ್ಕಂಥದ್ದಕ್ಕೆ ಯಾವುದೇ ಸಂಶಯ ಇಲ್ಲಣ್ಣ. ಹಾಗಾಗಿ ಇವತ್ತು ನಾವು ನೀವೆಲ್ಲರೂ ಕೈ ಜೋಡಿಸಿ ದುಡಿಯೋಣ, ಒಟ್ಟಾಗೆ ಈ ಪಕ್ಷವನ್ನು ಕೆಟ್ಟ ಬೆಳೆಸ್ತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಇವತ್ತು ನಾವು ನೀವೆಲ್ಲರೂ ಕೈಗೆತ್ಕೊಳ್ಳುವ. ಇವತ್ತೇನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಹಿನ್ನೆಲೆ ನಾವು ನೀವೆಲ್ಲರೂ ಭೇಟಿ ಮಾಡ್ತಾ ಇದ್ದೇವಣ್ಣ. ಸೂರಜ್ ಅಣ್ಣವ್ರಿಗೆ ಒಂದು ಮನವಿಯನ್ನು ಇಡ್ಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಆನಂದ್ ಅಸ್ನೋಟಿಕರ್, ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ, ಮಾಜಿ ಶಾಸಕರಾದ ವೀರಭದ್ರಪ್ಪ, ಬಾಲರಾಜ್ ಗುತ್ತೇದಾರ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ವತಿಯಿಂದ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪ್ರತಿಮೆಗಳ ಅನಾವರಣ ಕಾರ್ಯಕ್ರಮವನ್ನು ಭಗವಾನ್ ಬುದ್ಧ ಬಿಎಡ್ ಕಾಲೇಜ್ ಆವರಣದಲ್ಲಿ ಆಗಸ್ಟ್ 1ರ ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಹಮ್ಮಿಕೊಂಡಿರುವುದಾಗಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಯಮದೂರ್ ಸಿದ್ದರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾಜಕ್ಕೆ ಸಮಾನತೆಯ ಸಂದೇಶ ಸಾರಿದ ಮಹನೀಯರಾದ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಒಂದೇ ಕಡೆ ನಿರ್ಮಿಸಿ ಸಮಾನತೆಯನ್ನು ಸಾರುವ ಉದ್ದೇಶದಿಂದ ನಿರ್ಮಿಸಿ ಅನಾವರಣಗೊಳಿಸಲಾಗುತ್ತಿದೆ ಅಂತ ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿಯ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ವ ಮೈತ್ರಿ ಬುದ್ಧ ವಿಹಾರದ ಡಾಕ್ಟರ್ ಕಲ್ಯಾಣ ಶ್ರೀ ಬಂತೇಜೆ, ದೇಗುಲ ಮಠದ ಚನ್ನಬಸವ ಸ್ವಾಮೀಜಿ ವಹಿಸಲಿದ್ದು, ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ BS Yediyurappa ಉದ್ಘಾಟಿಸುವರು ಅಂತ ಹೇಳಿದರು. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಅಂಬೇಡ್ಕರ್ ಕಾರದಾನ್ ದ್ವಿಭಾಷಾ ಮಾಸಪತ್ರಿಕೆ ಬಿಡುಗಡೆ ಮಾಡಲಿದ್ದು, ಮಾಜಿ ಸಚಿವ ಮಹೇಶ್ ಅವರು ಚಂಕಮನ 2025ರ ಕಾಲೇಜು ಸಂಚಿಕೆ ಬಿಡುಗಡೆ ಮಾಡುವರು ಅಂತ ಹೇಳಿದರು.
ದಿನಾಂಕ 1-8-2025ರಂದು ಮಧ್ಯಾಹ್ನ 2 ಗಂಟೆಗೆ ಒಂದು ಐತಿಹಾಸಿಕವಾದಂಥ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಸಮಾರಂಭ ಮಳವಳ್ಳಿ ತಾಲೂಕಿನಲ್ಲೇ ಇದು ಒಂದು ಅದ್ಭುತವಾದಂಥ ಸಮಾರಂಭ ಅಂತೇಳಿ ನನ್ನ ಭಾವನೆ. ಯಾಕೆ ಅಂತೇಳಿದ್ರೆ, ನಮ್ಮ ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು, ಅಂದರೆ ಪುತ್ಥಳಿಯನ್ನು ನಾವಲ್ಲಿ ಅನಾವರಣವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡ್ತಿರ್ತಕ್ಕಂಥದ್ದು ಇದೇ ಪ್ರಥಮ ಅಂತೇಳಿ ನನ್ನ ಭಾವನೆ. ಯಾಕಂದರೆ ಕೆಲವರು ಇಟ್ಕೊಂಡಿದ್ದಾರೆ, ಕೆಲವರು ಬುದ್ಧಂದು ಇಟ್ಕೊಂಡಿದ್ದಾರೆ ಸಪ್ರೇಟಾಗಿ, ಕೆಲವರು ಅಂಬೇಡ್ಕರ್ ಅವ್ರದ್ದು ಕೂಡ ಇಟ್ಕೊಂಡಿದ್ದಾರೆ, ಕೆಲವರು ಸಪ್ರೇಟಾಗಿ ಬಸವಣ್ಣವ್ರದ್ದು ಕೂಡ ಇಟ್ಕೊಂಡಿದ್ದಾರೆ. ನಾವು ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಒಟ್ಟಾಗಿ ಒಂದೇ ದಿನ ಇಡೋಣ ಅಂಥೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಜಗದ್ಗುರುಗಳಾಗಿರ್ತಕ್ಕಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಶ್ರೀ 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 ಜಗದ್ಗುರುಗಳು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ಆದಿಚುಂಚನಗಿರಿ ಮಠ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ವಿಶ್ವಮೈತ್ರಿ ಬೌದ್ಧ ವಿಹಾರ ಪೂಜ್ಯ ಡಾಕ್ಟರ್ ಕಲ್ಯಾಣ ಶ್ರೀ ಬಂತೇಜಿಯವರು ಕೂಡ ಬರ್ತಾಯಿದ್ದಾರೆ. ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳು ಶ್ರೀ ದೇಗುಲಮಠ ಕನಕಪುರ ಅವರು ಕೂಡ ಬರ್ತಾಯಿದ್ದಾರೆ. ಆಮೇಲೆ ನಮ್ಮ ನಾಯಕರು ಆಗಿರ್ತಕ್ಕಂಥ ನಿಕಟಪೂರ್ವ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ರೈತ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ BS ಯಡಿಯೂರಪ್ಪನವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ವಿರೋಧ ಪಕ್ಷದ ವಿಧಾನ ಪರಿಷತ್ತಿನ ನಾಯಕರಾಗಿರ್ತಕ್ಕಂಥ ಚಲವಾದಿ ಟಿ ನಾರಾಯಣಸ್ವಾಮಿಯವರು ಬರ್ತಾಯಿದ್ದಾರೆ. ಅದೇ ರೀತಿ ಮಾಜಿ ಸಚಿವರು ಮತ್ತು ರಾಜ್ಯದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಎನ್ ಮಹೇಶಣ್ಣ ಅವರು ಕೂಡ ಬರ್ತಾಯಿದ್ದಾರೆ. ಮತ್ತು ವಿಧಾನ ಪರಿಷತ್ತು ನಮ್ಮ ದಕ್ಷಿಣ ಪದವೀಧರ ಕ್ಷೇತ್ರದ ಸ್ನೇಹಿತರಾಗಿರ್ತಕ್ಕಂಥ ಮಧು ಜಿ ಮಾದೇಗೌಡರು ಬರ್ತಾಯಿದ್ದಾರೆ. ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕೆ ವಿವೇಕಾನಂದವರು ಕೂಡ ಬರ್ತಾಯಿದ್ದಾರೆ. ಮತ್ತು ವಿಶ್ರಾಂತ ಪ್ರಾಧ್ಯಾಪಕರು HS ಮುದ್ದೇಗೌಡರು ಆಗಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಇಂದ್ರೇಶಣ್ಣ ಅವರು ಬರ್ತಾಯಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಮಳವಳ್ಳಿ ತಾಲೂಕು ಡಾಕ್ಟರ್ ಎಲ್ ಚೇತನ್ ಕುಮಾರು ಮತ್ತು ಎಂ ಮಾಯಣ್ಣ ಅಂಥೇಳಿ ನಿರ್ದೇಶಕರು PLD bank Malavalli taluk ಇವರು ಕೂಡ ಬರ್ತಾಯಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಠಾಧಿಪತಿಗಳು ಬರ್ತಾಯಿದ್ದಾರೆ. ಈಗ ಚಂದ್ರಶೇಖರ ಸ್ವಾಮೀಜಿಗಳು ವರ್ಮಠ ಬಿಜಿಪುರ, ನಂಜುಂಡಸ್ವಾಮಿ ರಸಸಿದ್ದೇಶ್ವರ ಮಠ ಕುಂದೂರು ಬೆಟ್ಟ, ಪ್ರಭುದೇವ ಮಹಾಸ್ವಾಮಿಗಳು ಸಿದ್ಧ ಮಲ್ಲಿಕಾರ್ಜುನ ಸ್ವಾಮಿ ದಾಸೋಹ ಮಠ ಬೆಳಕವಾಡಿ ಮತ್ತು ಶಿವಪ್ಪ ಸ್ವಾಮಿಗಳು ದೊಡ್ಡಬೋಳಿ ಮಠ, ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಪುರಿಗಾಲಿ ಮಠ, ಮುಮ್ಮಡಿ ಷಡಕ್ಷರ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳು ದನಗೂರು ಮಠ, ಚನ್ನಬಸವ ಸ್ವಾಮಿಗಳು ಸರ್ವಭೂಷಣ ಮಠ ಕುಂದೂರು, ಬಸವರಾಜೇಂದ್ರ ಸ್ವಾಮಿಗಳು ದೊಡ್ಡ ಮಠ ಕುಂದೂರು, ಶಂಭುಲಿಂಗೇಶ್ವರ ಸ್ವಾಮಿಗಳು ಹೆಬ್ಣಿ ಮಠ, ಓಂಕಾರೇಶ್ವರ ಸ್ವಾಮಿಗಳು ಹೊಸಳ್ಳಿ ಮಠ, ಷಡಕ್ಷರ ಸ್ವಾಮಿಗಳು ಗವಿಮಠ ಡಿ ಅಲ್ಸಳ್ಳಿ, ಗುರು ಬಸವ ಸ್ವಾಮಿಗಳು ಚಿಕ್ಕಬಾಗಿಲು ಮಠ, ಶಿವಕುಮಾರ ಸ್ವಾಮಿಗಳು ನಲ್ಲಿಗೆರೆ ಮಠ, ಬಸವರಾಜೇಂದ್ರ ಸ್ವಾಮಿಗಳು ಹೊಸಮಠ ಸರಗೂರು, ಚಿದ್ಗನ ಶಿವಾಚಾರ್ಯ ಸ್ವಾಮಿಗಳು ಅಣಕೊಳ ಮಠ, ಪ್ರಭುಲಿಂಗ ಸ್ವಾಮಿಗಳು ರಾಗಿಬೊಮ್ಮನಹಳ್ಳಿ ಮಠ ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದ್ಯಾಮಪಟ್ಟಣ ಮತ್ತು ಬಸವ ದೇಶಿಕೇಂದ್ರ ಸ್ವಾಮಿಗಳು ಅಂಗ್ರಾಪುರ ಮಠ, ಬಸವರಾಜೇಂದ್ರ ಸ್ವಾಮಿಗಳು ಕಗ್ಗಲಿಪುರ ಮಠ, ಇವರೆಲ್ಲರೂ ಕೂಡ ಬರ್ತಾಯಿದ್ದಾರೆ.
ಗೋಷ್ಠಿಯಲ್ಲಿ ರಾಮು, ಮಹೇಶ್, ಬಸವರಾಜು, ಅಶೋಕ್, ಅಂಚಿಪುರ ಅಶೋಕ್, ಬಸವರಾಜು ಇದ್ದರು. ಸೇವಾ ಹಿರಿತನದ ಆಧಾರದ ಮೇಲೆ ವೇತನ ಹೆಚ್ಚಳ ಮಾಡಬೇಕು, ಪಿಂಚಣಿ ಸೌಲಭ್ಯ ಜಾರಿ ಮಾಡಬೇಕು, ಸ್ವಚ್ಛವಾಹಿನಿ ನೌಕರರ ವೇತನ ಹೆಚ್ಚಳ ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಿಐಟಿಯು ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯದ ಸಂಜಯ ವೃತ್ತದ ಬಳಿ ಜಮಾವಣೆಗೊಂಡ ಸಿಐಟಿಯು ಕಾರ್ಯಕರ್ತರು ಅಲ್ಲಿಂದ ಮೆರವಣಿಗೆ ಹೊರಟು ಕಾರ್ಮಿಕ ಭವನದ ಎದುರು ಜಮಾವಣೆಗೊಂಡರು.
ಕಾರ್ಮಿಕರನ್ನು ಕಡೆಗಣಿಸುತ್ತಿರುವ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಕನಿಷ್ಠ ವೇತನ ಪರಿಷ್ಕರಣೆ ಆಗಲೇಬೇಕು.
ವೃತ್ತಿ ಭತ್ಯೆ ಆಧರಿಸಿ ಕನಿಷ್ಠ ವೇತನ ನಿಗದಿ ಆಗಲೇಬೇಕು. ಪ್ರತಿ ವರ್ಷಕ್ಕೊಮ್ಮೆ, ಪ್ರತಿ 3 ವರ್ಷಕ್ಕೊಮ್ಮೆ ಕನಿಷ್ಠ ವೇತನ ಪುನರ್ ವಿಮರ್ಶೆ ಆಗಲೇಬೇಕು.
ವೇತನ ಹೆಚ್ಚಳ ಯಾವುದೇ ವಾಣಿಜ್ಯ ಚಟುವಟಿಕೆಗಳಿಗೆ ಹೊರೆಯಾಗುವುದು. ಹಲವು ಸಮೀಕ್ಷೆಗಳಂತೆ ದೇಶದ ಹಾಗೂ ರಾಜ್ಯದ ಸರಾಸರಿ ಲಾಭ ಗಳಿಕೆಯಲ್ಲಿ ವೇತನದ ಪಾಲು ತೀವ್ರವಾಗಿ ಕಡಿಮೆಯಾಗುತ್ತಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಎಲ್ಲ ಉದ್ಯಮಿಗಳಿಗೂ ಒಂದೇ ರೀತಿಯಲ್ಲಿನ ವೇತನವನ್ನು ಪ್ರಕಟಿಸುವ ಏಕರೂಪ ಅಧಿಸೂಚನೆಗೆ ಸ್ವಾಗತ ತಿಳಿಸುವುದಾಗಿಯೂ ಅವರು ಪ್ರತಿಭಟನೆ ಸಂದರ್ಭದಲ್ಲಿ ತಿಳಿಸಿದರು. ತರಬೇತಿ, ನಿಶ್ಚಿತ ಅವಧಿಯ ತರಬೇತಿ ಹಾಗೂ ಹಂಗಾಮಿ ಕೆಲಸಗಾರರಿಗೂ ಸಮಾನ ವೇತನ ನೀಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಅವರು ಆಗ್ರಹಿಸಿದರು.
ಪರಿಷ್ಕರಣೆ ಆಗಬೇಕು. ಅದು ಇವತ್ತಿನ ಬೆಲೆ ಏರಿಕೆಗೆ ಅನುಗುಣವಾಗಿ ಜೀವನ ನಿರ್ವಹಣೆ ವೆಚ್ಚ ವಿಪರೀತ ಆಗಿರೋದ್ರಿಂದ ಅದಕ್ಕೆ ಅನುಗುಣವಾಗಿ ವೇತನ ಪರಿಷ್ಕರಣೆ ಮಾಡಬೇಕು ಅಂತೇಳಿ ಆಗ್ರಹಿಸಿ CITU ಏನು ರಾಜ್ಯವ್ಯಾಪಿ ಪ್ರತಿಭಟನೆಯ ಮೂಲಕ ಆಕ್ಷೇಪಣೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಕಾರ್ಮಿಕ ಇಲಾಖೆ ತಕ್ಷಣ ಒಂದು ಕುಟುಂಬ ಅಂದ್ರೆ ಒಬ್ಬ ದುಡಿಯುವ ವ್ಯಕ್ತಿಗೆ 3.6 ಆ ರೀತಿಯಲ್ಲಿ ಒಂದು ವೇತನವನ್ನ ಹೆಚ್ಚಳ ಮಾಡಬೇಕು. ಆ ಪ್ರಕಾರ 3 ವಿಭಾಗವನ್ನ ಮಾಡಿದ್ದಾರೆ, ಅದನ್ನ ನಾವು ಸ್ವಾಗತ ಮಾಡ್ತೇವೆ. ಆ ಸ್ವಾಗತದ ಪ್ರಕಾರ ಅತಿ ಕುಶಲ, ಕುಶಲ, ಅಕುಶಲ, ಅರೆ ಕುಶಲ ವಿಂಗಡಣೆ ಮಾಡಿದ್ದಾರೆ. ಆ ಪ್ರಕಾರ ನೀವು ಅರೆ ಕುಶಲ ಅಂದ್ರೂ ಕನಿಷ್ಠ 1237 ರೂಪಾಯಿ ಏನು ವೇತನ ನಿಗದಿಯಾಗಿದೆ ದಿನದ ವೇತನ. ಆ ಪ್ರಕಾರ ಹೋದ್ರೂ 34,000 ಚಿಲ್ಲರೆ ವೇತನ ನಿಗದಿ ಆಗುತ್ತೆ. ಒಂದು ಈ ತರದ ಮಂಡ್ಯ ಜಿಲ್ಲೆಯ ಅಂತ ಪ್ರದೇಶಗಳಲ್ಲಿ ಕೆಲಸ ಮಾಡಿದ್ರು ಕೂಡ ತಿಂಗಳಿಗೆ ಕನಿಷ್ಠ 34,000 ಸಿಗುತ್ತೆ. ಹಾಗಾಗಿ ನಮ್ಮ ಡಿಮಾಂಡ್ ಇರೋದು ಆ ತರದೊಂದು ಪರಿಷ್ಕರಣೆ ಹಾಕ್ಬೇಕು, ವೇತನ ಪರಿಷ್ಕರಣೆ. 5-1A committee ಆಧಾರದಲ್ಲಿ ಮಾಡಬೇಡಿ, ನಿಜವಾಗ್ಲೂ ಬೆಲೆ ಏರಿಕೆ ಮತ್ತು ಜೀವನ ವೆಚ್ಚವನ್ನು ಆಧರಿಸಿ ಒಂದು ವೇತನ ಪರಿಷ್ಕರಣೆಯನ್ನು ಮಾಡಬೇಕು ಅಂತೇಳಿ CITU ಒತ್ತಾಯ.
ನೇತೃತ್ವವನ್ನು ಸಿ ಕುಮಾರಿ, ಶಿವಕುಮಾರ್, ಮಹದೇವಮ್ಮ, ಮಂಜುಳರಾಜ್, ಜಯಲಕ್ಷ್ಮಮ್ಮ, ಪ್ರಮೀಳಾ ಕುಮಾರಿ, ಬಸವರಾಜು, ಶ್ರೀನಿವಾಸ್, ಪುಟ್ಟಮ್ಮ ಸೇರಿದಂತೆ ಅನೇಕರು ವಹಿಸಿದರು. ಕೆಆರ್ಪೇಟೆ ಪಟ್ಟಣದ ವಾರ್ಡ್ ನಂಬರ್ 13ರಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡುವ ವಿಚಾರವಾಗಿ ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಹಿನ್ನೆಲೆಯಲ್ಲಿ ಶಾಸಕ ಎಚ್.ಟಿ. ಮಂಜು ಸ್ಥಳಕ್ಕೆ ಭೇಟಿ ನೀಡಿದರು. ಜೊತೆಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದರು.
ಇಲ್ಲ, ಅದೇ ಅದು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತೋರ್ತಾ ಇರೋದು ಪ್ರಾಬ್ಲಮ್. ಸ್ಟಾರ್ಟಿಂಗ್ ಅಲ್ಲಿ ಅದು ಇಲ್ಲಿ ಸ್ಟಾರ್ಟ್ ಆಯ್ತು. ಇವ್ರು ಹೇಳ್ಬೇಕು ನಮ್ಗೆ, ಯಾರು ಇವ್ರು ಹೇಳ್ಬೇಕು.
ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದ ಶಾಸಕರು ನಿವೇಶನದಾರರ ಮನವೊಲಿಸಿದರಲ್ಲದೆ ಶೀಘ್ರವಾಗಿ ಸಮಸ್ಯೆ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮತ್ತು ಜೆಡಿಎಸ್ ಮುಖಂಡರು ಹಾಜರಿದ್ದರು. ನಾಗರ ಪಂಚಮಿಯ ಪ್ರಯುಕ್ತ ಮಂಡ್ಯ ನಗರದ ರೈಲ್ವೆ ನಿಲ್ದಾಣದ ಬಳಿ ಇರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯದಲ್ಲಿ ಭಕ್ತರು ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈಲ್ವೆ ನಿಲ್ದಾಣದ ಬಳಿ ಇರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯದಲ್ಲಿ ವಿಶೇಷ ಭಕ್ತಿಭಾವ ಮೂಡಿತ್ತು. ಮುಂಜಾನೆಯಿಂದಲೇ ಭಕ್ತರು ನಾಗರ ಪಂಚಮಿ ಪ್ರಯುಕ್ತ ನಾಗರ ದೇವರಿಗೆ ಮತ್ತು ಹುತ್ತಕ್ಕೆ ಹಾಲೆರೆದು ಕೃತಜ್ಞತೆ ಮೆರೆದರು. ನಂತರ ಪ್ರಸಾದ ವಿನಿಯೋಗ ನಡೆಯಿತು. ಜೊತೆಗೆ ಮಹಾಮಂಗಳಾರತಿ ಕೂಡ ನೆರವೇರಿತು. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ತಾವರೆಕೆರೆ ಗ್ರಾಮದ ಲಕ್ಕಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಧಿವತ್ತಾಗಿ ನೆರವೇರಿತು.
ಸಂಯುಕ್ತೋ ಧೂಪೋऽಯಂ ಮೃದೃಕ್ಯತಾಂ ಚಿತ್ತಶಾಂತಿಕರಂ ದಿವ್ಯಂ ಸುಗಂಧದ್ರವಸಹಿತಂ ಮಹಾ ಅರ್ಪಯಾಮಿ ಚ ವಿಭೋ ಜಗನ್ಮಾತಾ ಶ್ರೀ ಲಕ್ಕಮ್ಮದೇವಿಯ ನಮಃ. ಜಲಾದಿವ.
ಲಕ್ಕಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನಾ ಅಂಗವಾಗಿ ಆಸ್ಥಾನ ಪುರೋಹಿತ ಜಗದೀಶ್ ಆಚಾರ್ಯರವರ ತಂಡ ನೇತೃತ್ವದಲ್ಲಿ ಹೋಮ ಹವನ, 108 ಕಳಸ ಪ್ರತಿಷ್ಠಾಪನೆ, ಗ್ರಾಮ ಪ್ರದಕ್ಷಿಣೆ, ಗೋಪುರ ಕಳಸ ಪ್ರತಿಷ್ಠಾಪನೆಯನ್ನು ವಿಶ್ವಕರ್ಮ ಶಾಶ್ವತ ಪ್ರಕಾರವಾಗಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ಭಾರತೀಯ ಸಂಸ್ಕೃತಿ ಜೀವಂತಿಕೆ ಇರಲು ಮುಖ್ಯ ಕಾರಣ ಗ್ರಾಮೀಣ ಪ್ರದೇಶದ ಸೊಗಡು. ಇಲ್ಲಿ ಒಳ್ಳೆಯ ಮೌಲ್ಯ ಮತ್ತು ನಡೆನುಡಿಗಳಲ್ಲಿ ಸಿಗುತ್ತದೆ ಅಂತ ಹೇಳಿದರು. ಆ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು ಮತ್ತು ಮುಖಂಡರು ತಾವರೆಕೆರೆ ಗ್ರಾಮದ ಲಕ್ಕಮ್ಮ ದೇವಿಯ ಪ್ರತಿಷ್ಠಾಪನೆ ವಿಚಾರವಾಗಿ ತಮ್ಮ ಮನದಾಳದ ಅನಿಸಿಕೆಗಳನ್ನು ವಾಹಿನಿಯೊಂದಿಗೆ ಹಂಚಿಕೊಂಡರು.
ಬಸರಾಳ ಹೋಬಳಿ ತಾವರೆಕೆರೆ ಗ್ರಾಮದಲ್ಲಿ ಜಗನ್ಮಾತೆಯು ಆದಿಶಕ್ತಿಯು ಇಚ್ಛಾಶಕ್ತಿ ಸ್ವರೂಪಣೆಯು ಆದಂತಹ ಮಹಾಲಕ್ಷ್ಮಿ ಸ್ವರೂಪಣೆ ಆದಂತಹ ಲಕ್ಕಮ್ಮನವರ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಶೇಷವಾಗಿ ನಡೆದಿದೆ. ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂತೇಳಿ ಹೇಳಿದ್ರೆ ಸಾಧಾರಣವಾಗಿ ಆದಂತಹದಲ್ಲ ಇದು. ಯಾಕೆ ಅಂತ ಹೇಳಿ ಹೇಳಿದ್ರೆ ನಾವು ನೀವೆಲ್ಲರೂ ಕೂಡ ವಿವಿಧ ರೀತಿಯ ಆಗಮಗಳಿಂದ, ವಿವಿಧ ರೀತಿಯ ಪೂಜಾ ಕೈಗಳಿಂದ ಕೂಡಿದಂತಹ ಆಗಮ ರೀತಿಯಿಂದ ನಡೆದಂತಹ ಪ್ರತಿಷ್ಠಾಪನೆಯನ್ನು ನೋಡುತ್ತೀವಿ.
ತಾಯಿ ಊರು ತಾವರೆಕೆರೆ, ನಮ್ಮ ತಾಯಿ ಹುಟ್ಟಿ ಬೆಳೆದಂಥ ಊರು. ನಮ್ಮ ತಾಯಿ ಹೆಸರು ಹೇಳಿ ಕೇಳಿ ಪುಟ್ಟಲಕ್ಷ್ಮಿ ಅಂತಾನೆ. ಈ ನಮ್ಮ ತಾವರೆಕೆರೆ ಗ್ರಾಮದ ಹಿರಿಯರೆಲ್ಲರನ್ನು ಬಂದು ನನಗೆ ಈ ಥರ ದೇವಸ್ಥಾನ ಮಾಡ್ತಾ ಇದ್ದೀವಿ, ನಿಮ್ಮಿಂದ ಏನಾದರೂ ಆಗೋದಾದರೆ ಮಾಡಿಕೊಡಿ ಅಂತ ಹೇಳಿದಾಗ ನನಗದೇನು ದೇವ್ರ ಕೃಪೆನೋ ಅಥವಾ ಇಲ್ಲಿ ಹಿರಿಯರ ಆಶೀರ್ವಾದ ಏನೋ ಗೊತ್ತಿಲ್ಲ, ನಾನು ವಿಗ್ರಹ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈ ವಿಗ್ರಹ ಒಂದು 4-5 ತಿಂಗಳು ತಗೊಂಡು ಮಾಡ್ಕೊಡೋದಕ್ಕೆ ಈ ಶ್ರಾವಣ ಮಾಸದಲ್ಲೇ ವಿಗ್ರಹ ಬಂದಿದ್ದು ನಮ್ಮ ಅದೃಷ್ಟನೇ ಸರಿ.
ಬಸರಾಳು ಹೋಬಳಿ, ಮಂಡ್ಯ ಜಿಲ್ಲೆ. ನಾವು ಹಿಂದೆ ಹಂಚಿನ ಮನೆ ಇತ್ತು. ಇವಾಗೇನೋ ಎಲ್ಲ ಯುವಕರು, ಯಜಮಾನರು, ದೊಡ್ಡವರು ಎಲ್ಲ ಮನಸ್ಸು ಮಾಡಿ ಇವಾಗ ದೇವಸ್ಥಾನ ಕಟ್ಟಿದ್ದೀವಿ. ಇಲ್ಲಿವರೆಗೂ ಸೂಳ್ತವ ನಡೀತು. ಇದೇ ನಮ್ಮ ಸೀನಪ್ಪನವ್ರಿಗೆ ಓದೋ ವಿಗ್ರಹ ಮಾಡಿಸ್ಕೊಡಿ ಅಂತ ಹೇಳ್ದೋ.
ನಾನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಆ ತಾಯಿ ಪಾದಕ್ಕೂ ಮೊದಲನೇ ನಮಸ್ಕಾರ. ನಾನು ಈ ಊರಿನ ಮಗನೇ, ಆದರೆ ನನಗೆ ಇಲ್ಲಿ ಒಂದು ಸಣ್ಣ ಸೇವೆ ಮಾಡೋ ಅವಕಾಶ ಸಿಕ್ತು. ಹೇಗೆ ಸಿಕ್ತು ನನಗೆ ಗೊತ್ತಿಲ್ಲ ಅದು. ನಾನು ಹಿಂಗೆ ನಮ್ಮ ಮಗಳ ಮದುವೆ ಇನ್ವಿಟೇಷನ್ ಕೊಡೋಕೆ ಬಂದಾಗ ಗ್ರಾಮಸ್ಥರು ಒಂದು ಏನು ನಿಮ್ಮ ಒಂದೊಂದು ಸೇವೆ ಮಾಡ್ಕೊಡಿ, ಯಾಕಂದ್ರೆ ನಾನು ಯಾವುದು ತಾಯಿಗೆ ಮಾಡಿದ್ರೆ ನಾನು ಮಾಡಿದೆ ಅಂತ ಹೇಳ್ಕೊಬಾರ್ದು, ನಾನು ಹೇಳೋದಿಲ್ಲ.
ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಅನ್ನದಾನ ಏರ್ಪಾಡು ಮಾಡಲಾಗಿತ್ತು. ಸುತ್ತಮುತ್ತಲ ಗ್ರಾಮಸ್ಥರು, ಮುಖಂಡರು ಮತ್ತು ಯುವಕರು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಡ್ಯಾಂನಿಂದ 85,000 ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ಅಪಾಯದ ಮಟ್ಟದಲ್ಲಿ ಕಾವೇರಿ ನದಿ ಹರಿಯುತ್ತಿದೆ. ಡ್ಯಾಂ ಕೆಳಗಿನ ಕಾವೇರಿ ನದಿ ಪಾತ್ರದಲ್ಲಿ ಇದೀಗ ಪ್ರವಾಹ ಭೀತಿ ಎದುರಾಗಿದೆ. ಡ್ಯಾಂನಿಂದ ಹಾಲ್ನೊರೆಯಂತೆ ಕಾವೇರಿ ನದಿ ಹರಿಯುತ್ತಿರುವ ದೃಶ್ಯ ರಮಣೀಯವಾಗಿದೆ. ಕಾವೇರಿ ಪ್ರವಾಹವನ್ನು ಕೆಆರ್ಎಸ್ ಡ್ಯಾಂ ಹಾಗೂ ಸೇತುವೆ ಮೇಲೆ ನಿಂತು ಜನರು ವೀಕ್ಷಣೆ ಮಾಡ್ತಿದ್ದಾರೆ. ಪಶ್ಚಿಮ ವಾಹಿನಿಯಲ್ಲಿ ಶ್ರದ್ಧಾ ಕೇಂದ್ರ, ಮಂಟಪ ಹಾಗೂ ದೇಗುಲಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಪಟ್ಟಣದ ಚೆಕ್ ಬಳಿ ಸಾಯಿ ಮಂದಿರ ಪ್ರವಾಹದಿಂದ ಜಲಾವೃತವಾಗಿದೆ. ಮುಳುಗಡೆ ಹಂತದಲ್ಲಿ ಪಟ್ಟಣದ ಪ್ರಾಚೀನ ವೆಲ್ಲೆಸ್ಲಿ ಸೇತುವೆ ಕೂಡ ಈಗ ಮುಳುಗಡೆಯಾಗಿದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.